ಹ್ಞೂ
ಒಟ್ನಾಗ ಅವಾಗ ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿಗೆ ಇತ್ತು ಕ್ರೇಟು.
ಹ್ಞೂ ಹ್ಞೂ
ಒಂದು ಹತ್ತು ಹತ್ತು ಕ್ರೇಟ್ ಕಿತ್ಕೊಂಡು ಹೋಗಿದ್ರೇನೋ ಎರಡು ಸಲ ಆದ್ರೇನು ಹೋಯ್ತು.
ಹ್ಞೂ
ಅಲ್ಲೇ ಒಂದು ಹದಿನೇಳು ಹದಿನೇಳು ಒಂದು ಮೂವತ್ತು ಮೂವತ್ತೈದು ಸಾವಿರ ಹೋಯ್ತು. ಸೊ ಇದೆಲ್ಲ ಒಂದು ಸ್ವಲ್ಪ ಇದರಲ್ಲಿ ಇರ್ಬೇಕಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಸ್ಟ್ರೆಂತ್ ಆಗಿರೋದನ್ನ ಹಾಕ್ಸ್ಕೊಂಡು ನೀಟಾಗಿ ಇಟ್ಕೊಳ್ಳಿ. ಟೊಮೊಟೊಗಳು ರೇಟ್ಗಳು ಚೆನ್ನಾಗಿ ಇದ್ದವಾಗ ಏನು ಮಾಡಿದ್ರು, ಇಲ್ಲಿ ಕಂಬಿಗಳನ್ನ ಪೂರ್ತಿ ಒಂದು ಸ್ವಲ್ಪ ಕಂಬಿ ಎಲ್ಲ ಲೋಕಲ್ ಆಗಿತ್ತಲ್ಲ, ಇಲ್ಲಿ ನೋಡ್ರಿ ಕಟ್ಕ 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 ಅಂತ ಕತ್ರಿ ಹಾಕ್ಬಿಟ್ಟು ಒಳಗಡೆ ದೂರ ಅದೆಷ್ಟು ಬಾಕ್ಸ್ ಕಿತ್ಕೊಂಡು ಹೋದ್ರು ನನ್ಗಂತೂ ಗೊತ್ತಿಲ್ಲ, ದೇವರಾಣೆ. ಇಲ್ಲಿ ನೋಡ್ರಿ ಇಷ್ಟು ಮಾತ್ರ ಮಾಡಿ ಇಕ್ಕವ್ರೆ ನೀಟಾಗಿ. ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಯಾವುದೋ ಬೆಳೆ ಬಗ್ಗೆ ಕೊಡೋಕೆ ಬಂದಿಲ್ಲ ನಾನು. ಇವತ್ತು ಬಂದು ಏನಪ್ಪ ಅಂತ ಹೇಳಿದ್ರೆ ಫೆನ್ಸಿಂಗ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಜಮೀನಲ್ಲಿ ಜಮೀನು ಎಲ್ಲಾದರೂ ಇರೋ ಜ ಇರೋ ಕಡೆ ಅಕ್ಕಪಕ್ಕದವ್ರದ್ದು ತೊಂದರೆಗಳು, ಇನ್ನೊಂದು ಮತ್ತೊಂದು ಕಳ್ಳಕಾಕರ ತೊಂದರೆಗಳು, ಇಂಥವೆಲ್ಲ ನೀವು ಸುಮಾರು ಗಮನಿಸಿರ್ತೀರ. ಇಂಥ ವಿಚಾರಗಳಲ್ಲಿ ಬಂದವಾಗ ಏನಂದರೆ ಫೆನ್ಸಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಫೆನ್ಸಿಂಗ್ ಅಂದರೆ ಗೊತ್ತಲ್ಲ, ಈ ಸುತ್ತು ಹಾಕುವಂಥ ಕಂಬಿಗಳು ಅದು ಇದಿರ್ತದಲ್ಲ, ಅದು ಅದನ್ನ ನಾವು ಎಷ್ಟು ನೀಟಾಗಿ ಇಟ್ಕೊಂಡ್ರೆ ಅಷ್ಟು ಒಳ್ಳೇದು. ಇವಾಗ ಉದಾಹರಣೆಗೆ ಬಂದು ನನ್ನ ತೋಟನೇ ಇವತ್ತು ನಾನು ಎಕ್ಸಾಂಪಲ್ ಆಗಿ ನಿಮಗೆ ಕೊಡ್ತಾ ಇದ್ದೀನಿ. ಇಲ್ಲಿ ಸೇವಂತಿಗೆ ನೋಡ್ತಿರ್ಬೋದು. ಇಲ್ಲಿ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಈ ಬೆಳಗ್ಗೆ ಹೊತ್ತು ಅಥವಾ ನಾವೆಲ್ಲಾದ್ರೂ ಹೊರಗಡೆ ಹೋಗಿದ್ದಾಗ ಬರ್ತಾರೆ, ಈ ಹೂವು ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಆ ಕಡೆ ಗಮನಿಸಿ ನೀವು ಬೇಕಾದ್ರೆ ಈ ಕ್ಯಾರೆಟ್ ತೊಳೆಯೋ ಮಿಷಿನ್ ಇದೆ ಪಕ್ಕದಲ್ಲೇ. ದಿನ ಏನಾಗ್ತದೆ, ಸುಮಾರು ನೂರಾರು ಜನ ಇಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಎಲ್ಲಾರ ಮನ್ಸು ಒಂದೇ ತರ ಇರಲ್ಲ. ಇನ್ನೊಬ್ಬನ ತೋಟದಲ್ಲಿ ಹೋಗಿ ಮುಟ್ಬೇಕು ಮುಟ್ಬಾರ್ದು ಅನ್ನೋದೆಲ್ಲ ಒಂದೇ ಮನಸ್ಥಿತಿ ಇರೋದಿಲ್ಲ. ಏ ಯಾವನ್ ತೋಟ ಆದ್ರೆ ನನ್ಗೇನಾಗ್ಬೇಕು, ಒಂದು ದೂರದ್ನ ಒಂದಷ್ಟು ಕಿತ್ಕೊಂಡು ಹೋದ್ನ. ಹೂ ಬೆಳೆ ಅಂತೆಲ್ಲ ತರಕಾರಿ ಯಾವ್ದಾದ್ರು ಆಗ್ಬೋದು, ಎಲ್ಲ ಬೆಳೆಗಳೂ ಅಷ್ಟೇ ನಾವು ಕಾಪಾಡ್ಕೊಳ್ಳೋದು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು. ನಾ ಕ್ಯಾಮ್ರಾಗಳು ಅದು ಇದು ಹಾಕ್ಸೋದು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಬೇಕಾದ್ರೆ ಕ್ಯಾಮ್ರಾನೂ ಬೇಕಾದ್ರೆ ಕಿತ್ಕೊಂಡು ಹೋಗ್ಬಿಡ್ತಾರೆ, ಅಂತ ಕಳ್ಳರಿರ್ತಾರೆ. ಅದಕ್ಕೋಸ್ಕರ ಫೆನ್ಸಿಂಗ್ ಅನ್ನ ಸ್ವಲ್ಪ ನೀಟಾಗಿ ಮಾಡಿಸ್ಕೊಳ್ಳೋದು ಉತ್ತಮ. ಇದು ನೋಡಿ ಫೆನ್ಸಿಂಗ್ ಮಾಡಿದ್ದಾರೆ, ಒಂದು ಕಲ್ಲು ನೆಟ್ಟಕ್ಕೆ ನೇರಕ್ಕಿಲ್ಲ, ಒಂದು ಹಂಗೆ ಒಂದು ಹಿಂಗೆ, ಒಂದು ಹಂಗೆ ಒಂದು ಹಿಂಗೆ ಐತೆ. ಇನ್ನು ಈ ಕಂಬಿಗಳು ಹಾಕಿದ್ರು, ಈ ಕಂಬಿಗಳು ಹಾಕಿರೋ ಸ್ಟ್ರೆಂತ್ ನೋಡ್ಬಿಟ್ರೆ ನೀವು ಗಡಗಡ ಅಂತ ನಡುಗಿ ಬಿಡ್ತೀರಾ, ಆ ರೇಂಜ್ಗೆ ಐತೆ. ಇನ್ನ ಕನಕನ್ ಕಿಂಡಿ ತರ ಅವಾಗ ಅವಾಗ ಕಳ್ಳರು ದೂರವ್ರು ಗೀರವ್ರೆಲ್ಲ ಇಲ್ಲಿ ಕಿಂಡಿಗಳು ಇಕ್ಕವ್ರೆ, ತೋರಿಸ್ತೀನಿ. ಇದ್ ನೋಡ್ರಿ, ಈ ಚೆನ್ನಾಗಿರೋ ಕ್ವಾಲಿಟಿ ಇದೆ, ಇದು ಹಾಕ್ಸಿ ಇನ್ನೇನು ಹತ್ತು ವರ್ಷ ಆಗೈತೆ ಅಷ್ಟೇ. ಚೆನ್ನಾಗಿರೋ ಕ್ವಾಲಿಟಿ ಇದು ಹಾಕ್ಸಿಲ್ಲ ಅಂತ ಹೇಳಿದ್ರೆ ಈ ಭಾಳ ಆಗ್ತದೆ ನೋಡ್ರಿ, ಕಟ್ಟಾಗೋಗೈತೆ. ಇದಕ್ಕೊಂದು ತ್ಯಾಪೆ ಹಾಕಿ ಕಟ್ಟಿದ್ದೀನಿ. ಆ ಇದನ್ನ ಮೀರಿ ಬರ್ತಾರೆ ಅಂತ ಹೇಳ್ಬಿಟ್ಟು ಆ ಮೆಸ್ ಕಟ್ದೆ, ಆ ಮೆಸ್ಕ ವಯಸ್ಸಾಗೋಗ್ಬಿಟ್ಟೈತೆ, ಅದು ಎಲ್ಲ ಅರ್ಧೋಗ್ಬಿಟ್ಟೈತೆ. ಅದಕ್ಕೂ ಒಂದು ಮೆಸ್ ಗಿಸ್ ಹಾಕ್ಸ್ಬೇಕು. ಮತ್ತೆ ಈ ಕಂಬಿಗಳನ್ನೆಲ್ಲ ಸ್ವಲ್ಪ ಸ್ಟ್ರೈಟ್ ಇದು ಟೈಟ್ ಮಾಡಿಸ್ಬೇಕು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಹೋದ್ ಸರ್ತಿ ಟೊಮೊಟೊಗಳು ರೇಟ್ಗಳು ಚೆನ್ನಾಗಿ ಇದ್ದವಾಗ ಏನ್ ಮಾಡಿದ್ರು, ಇಲ್ಲಿ ಕಂಬಿಗಳನ್ನ ಪೂರ್ತಿ ಒಂದ್ ಸ್ವಲ್ಪ ಕಂಬಿ ಎಲ್ಲ ಲೋಕಲ್ ಆಗಿತ್ತಲ್ಲ, ಇಲ್ಲಿ ನೋಡ್ರಿ ಕಟ್ಕ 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 ಅಂತ ಕತ್ರಿ ಹಾಕ್ಬಿಟ್ಟು ಒಳಗಡೆ ದೂರ ಅದೆಷ್ಟು ಬಾಕ್ಸ್ ಕಿತ್ಕೊಂಡವ್ರೋ ನನ್ಗಂತೂ ಗೊತ್ತಿಲ್ಲ, ದೇವರಾಣೆ. ಇಲ್ಲಿ ನೋಡ್ರಿ ಇಷ್ಟು ಮಾತ್ರ ಮಾಡಿ ಇಕ್ಕವ್ರೆ ನೀಟಾಗಿ. ಇಲ್ಲಿ ಕೆಳಗಡೆ ಒಂದು ಎಲ್ಲ ಲೈನಾಗಿ ಕಟ್ ಮಾಡಿ ಬಿಸಾಕ್ಬಿಟ್ಟು ಅವ್ರಿಗೆ ಏನ್ ಬೇಕೋ ಒಳಗಡೆ ಕಿತಾಪತಿ ಮಾಡ್ಕೊಂಡು ಹೋಗವ್ರೆ. ಇನ್ನ ಇದೊಂದೇ ಅಲ್ಲ ಜಮೀನು, ಆದ್ರೇನು ಇಲ್ಲಿ ಗಮನಿಸ್ಬೋದು ನೀವು.
ನೋಡಿ, ಇಲ್ಲಿ ಒಂದು ಸ್ವಲ್ಪ ಕಿತ್ತಾಕಿದ್ರು, ಅದಕ್ಕೆ ಇಲ್ಲಿ ಕಟ್ಟಿ ಒಂದು ಅಡ್ಡ ಇಟ್ಬಿಟ್ಟು ನಾನು ಈ ವೈರ್ಗಳನ್ನೇನೋ ಕಟ್ಟಿ ಅವಾಗ ಅವಾಗ ಬಿಡ್ತಾ ಇರ್ತೀನಿ. ಬರ್ತಾರೆ, ದೂರ್ತಾರೆ, ಹೋಗ್ತಾರೆ, ಅವ್ರಿಗೇನು ಲಂಗು ಲಗಾಮ್ ಇರೋದಿಲ್ಲ. ಅದಕ್ಕೆ ಇಂಥ ತೊಂದರೆಗಳೆಲ್ಲ ಇರಬಾರ್ದು ಅಂತ ಹೇಳಿದ್ರೆ ನೀವು ಫೆನ್ಸಿಂಗ್ ಮಾಡೋದು ಒಂದು ಸರ್ತಿ ಮಾಡ್ತೀರಾ ಜಮೀನಿಗೆ, ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು ಮೂವತ್ತು ನಲ್ವತ್ತು ವರ್ಷನಾದರೂ ನೆಟ್ಟಕ್ಕಿರಬೇಕು. ಕಲ್ಲುಗಳನ್ನ ಕಲ್ಲುಗಳನ್ನ ಉಳೋದು ಡೆಪ್ತ್ ಎಲ್ಲ ಚೆನ್ನಾಗಿ ಡೆಪ್ತಾಗಿರೋ ಊತಿ ಚೆನ್ನಾಗಿ ಟೈಟಾಗಿ ಎಳೆದು ಕ್ವಾಲಿಟಿ ಇರೋದು I S I mark ಇರುವಂಥ ಫೆನ್ಸಿಂಗ್ಗಳನ್ನ ಬಳಕೆ ಮಾಡಿಕೊಂಡು ಸ್ಟೀಲ್ ಬಳಕೆ ಮಾಡಿಕೊಂಡು ಮಾಡಿಸ್ಕೊಳ್ಳೋದು ಉತ್ತಮ. ಇಲ್ಲಾಂದರೆ ನೋಡಿ ಈ ಥರ ಪರಿಸ್ಥಿತಿ ಆಗ್ತದೆ. ಎಲ್ಲ ಆರಾಮಾಗಿ ನೋಡಿ ಎಲ್ಲ ಬಿಚ್ಬಿಟ್ಟು ಹೋಗ್ತಾರೆ. ಅದನ್ನು ನೀವು ಕಲ್ಲುಗಳು ವಿಚಾರಕ್ಕೆ ಬಂದಾಗ ಇಲ್ಲಿ ನಮ್ಮ ಕಡೆ ಎಲ್ಲ ಬಂದು ನಮ್ಮದು ಕೋಲಾರ ಕೋಲಾರದ ಕಲ್ಲುಗಳು ತುಂಬಾ ಪ್ರಸಿದ್ಧಿ ಪಡೆದಿದೆ. ಯಾಕಂತ ಹೇಳಿದ್ರೆ ಈ ಕಲ್ಲು ಅಷ್ಟು ಗಟ್ಟಿಯಾಗಿ ಸ್ಟಿಫ್ ಆಗಿರ್ತದೆ. ಇನ್ನು ಕಂಬಿಗಳೆಲ್ಲ ಬಳಕೆ ಮಾಡೋದು ಆದಷ್ಟು ಸುಮಾರು ಜನ ನೋ ಯೂಸ್ ಮಾಡೋವಂಥದ್ದು ನನಗೆ ಗೊತ್ತಿದ್ದಂಗೆ ಟಾಟಾದ ಯೂಸ್, ಟಾಟಾ ಸ್ಟೀಲ್ ಅವ್ರು ಯೂಸ್ ಮಾಡ್ತಾರೆ. ಕ್ವಾಲಿಟಿ ಮತ್ತು ಡ್ಯೂರೇಷನ್ ಕಾಲಾವಧಿ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ಳೋ ಇದರಲ್ಲಿ ಒಂದು ಸ್ವಲ್ಪ ಗಮನ ಕೊಟ್ಟು ಫೆನ್ಸಿಂಗ್ ಯಾರಾದರೂ ಮಾಡಿಸ್ಕೊಳ್ಳೋವಾಗ ನೀಟಾಗಿ ಮಾಡಿಸ್ಕೊಳ್ಳಿ. ಇವತ್ತೇನಂತ ಹೇಳಿದ್ರೆ ಆ್ಯಕ್ಚುಲಿ ನನಗೆ ಈ ಥರ ಫೆನ್ಸಿಂಗು ಏನಾದರೂ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಐಡಿಯಾ ಬಂತು. ಯಾರಿಗೋ ಒಂದು ಕಾಂಟ್ಯಾಕ್ಟ್ ನಂಬರ್ ಹುಡ್ಕಾಗ ಒಬ್ರು ಸಿಕ್ಕಿದ್ರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಈ ರೀತಿ ಎಲ್ಲ ಆಗಿದೆ ಅಂದಿದ್ದಕ್ಕೆ, ಸರ್ ನಾವೆಲ್ಲ ನೀಟಾಗಿ ಮಾಡ್ಕೊಡ್ತೀರಿ ಅಂತ ಒಂದು ಅವರು ಇದು ಕೊಟ್ಟಿದ್ದಾರೆ, ಅವ್ರ ಕಡೆಯಿಂದ ಒಂದು ಸ ಕ್ಲಿಪ್ಸ್ ಕೊಟ್ಟಿದ್ರು. ಸರಿ, ನಮ್ಮ ವ್ಯೂವರ್ಸ್ಗೂ ಯೂಸ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಆ ಕ್ಲಿಪ್ಸ್ ಎಲ್ಲ ತಗೊಂಡು ಒಂದು ವಿಡಿಯೋ ಮಾಡಿ ನಿಮಗೆ ಕೊಡ್ತಾ ಇರೋದು. ಏನಾದರೂ ಕಾಂಟ್ಯಾಕ್ಟ್ ಬೇಕಾಗಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಆಲ್ಮೋಸ್ಟು ಮಾಡ್ತಾರೆ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿರೋದು. ಸದ್ಯದ ಪರಿಸ್ಥಿತಿ ಹೇಳದ್ನಲ್ಲ, ಲಾಸ್ಟ್ ಇಯರು ಟೊಮೊಟೊಗೆ ಬಂದು ಇಲ್ಲೊಂದು ಬೊಕ್ಕೆ ಇಕ್ಕಿದ್ರು, ಆ ಕಡೆ ಕೆಳಕ್ಕೂ ಪೀಸಲ್ಲಿ ಒಂದು ಬೊಕ್ಕೆ ಇಟ್ಟಿದ್ರು, ಒಂದು ಕೆಳಗಡೆ ಪೀಸಲ್ಲಿ ಒಂದು ತೂತಿಕ್ಕಿದ್ರು.
ಹ್ಞೂ
ಒಟ್ನಾಗ ಅವಾಗ ಸಾವಿರದ ಏಳ್ನೂರು ಎಂಟ್ನೂರು ರೂಪಾಯಿಗೆ ಇತ್ತು ಕ್ರೇಟು.
ಹ್ಞೂ
ಒಂದು ಹತ್ತು ಕ್ರೇಟ್ ಕಿತ್ಕೊಂಡು ಹೋಗಿದ್ರೇನೆ ಎರಡು ಸಲ ಆದ್ರೇನು ಹೋಯ್ತು.
ಹ್ಞೂ
ಅಲ್ಲೇ ಒಂದು ಹದಿನೇಳು ಹದಿನೇಳು ಒಂದು ಮೂವತ್ತು ಮೂವತ್ತೈದು ಸಾವಿರ ಹೋಯ್ತು. ಸೊ ಇದೆಲ್ಲ ಒಂದು ಸ್ವಲ್ಪ ಇದರಲ್ಲಿ ಇರ್ಬೇಕಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಸ್ಟ್ರೆಂತ್ ಆಗಿರೋದನ್ನ ಹಾಕ್ಸ್ಕೊಂಡು ನೀಟಾಗಿ ಇಟ್ಕೊಳ್ಳಿ. ನಮ್ಮದು ನೋಡಿ ಈ ಥರ ಐತೆ ಫೆನ್ಸಿಂಗು, ಇದನ್ನೆಲ್ಲ ರೆಡಿ ಮಾಡಿಸ್ಬೇಕು. ಇವಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಸರ್ ಚೀಪ್ ರೇಟಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಮಾಡಿಸಿದಾದ್ಮೇಲೆ ಒಂದು ವಿಡಿಯೋ ಬೇಕಾದ್ರೆ ಹಂಗೆ ಮಾಡಿ ಹಾಕೋಣ. ಈಗ ನೋಡಿ, ಇದೆಲ್ಲ ಬಂದು ಜಾಸ್ತಿ ಲೂಸ್ ಇರಬಾರ್ದು, ಸ್ಟಿಫಾಗಿ ನಿಂತ್ಕೊಂಡಿರ್ಬೇಕು.
ನೀವು ಯೂಸ್ ಮಾಡಿರೋದು ಕಂಬಿ ಯಾವುದು ಅಂತ ಹೇಳ್ಬೋದಾ?
ನಾವು ಯೂಸ್ ಮಾಡಿರೋ ಕಂಬಿ ಅದು ನನ್ಗೇನು ಗೊತ್ತು, ಅದು ಯಾವಾಗೋ ತಂದು ಹಾಕಿರೋದು, ಅದು ಎಂತ ತಂದು ಹಾಕ್ಬಿಟ್ಟು ಹೋದ್ರೆ ಯಾರಿಗೆ ಗೊತ್ತು. ಅವ್ರನ್ನ ಹಿಡ್ಕೊಂಡು ಬರಲ್ಲ ಹೋಗ್ಬಿಟ್ಟು ಅದೆಲ್ಲ ಅವ್ರ ಅಷ್ಟೇ ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿರ್ಬೋದೇನೋ.
ಎಷ್ಟು ವರ್ಷ ಆಗಿರ್ಬೋದು ಇದಕ್ಕೆ? ಹನ್ನೆರಡು ಹದಿಮೂರು ವರ್ಷಕ್ಕೆ ಇವಾಗ ಪಾಪನ ಪಾಪಕ್ಕೆ ಹಾಕೋ ರೇಂಜ್ಗೆ ಬಂದ್ಬಿಟ್ಟಿದೆ.
ಪಾಪನ್ ಪಾಪು ಅಲ್ಲಿ ನೋಡ ಎಲ್ಲ ಸೋಲಾಪುರಿಗೆ ಹಾಕ್ಬೇಕು.
ಹಾಂ
ಮತ್ತೆ ಇದರಲ್ಲೇ ಅಷ್ಟೇ ಸ್ವಲ್ಪ ಸ್ಟ್ರೆಂತ್ ಇರೋದನ್ನ ತಗೊಳ್ಬೇಕು.
ಹ್ಞೂ
ಇದು ಇದು ನೋಡಿ ಹಿಂಗೆ ಕೈಯಲ್ಲಿ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಅಲ್ಲಾಡ್ಸ್ಬಿಟ್ರೆ ಮುರಿದೋಗ್ಬಿಡಂಗೈತೆ ತುಕ್ಕು ಹಿಡ್ಕೊಂಡು.
ಹಾಂ ಹಾಂ
ಸೊ ಸ್ನೇಹಿತರೆ, ಇದೊಂದು ಮಾಹಿತಿ ಕೊಡೋಣ ಅನಿಸ್ತು ನಿಮಗೆಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಅಷ್ಟೇ ಎಲ್ಲೋ ರಿಮೋಟ್ ಏರಿಯಾಗಳಲ್ಲಿ, ಅಂದರೆ ಹೊಲ ಎಲ್ಲೋ ಇರ್ತದೆ, ಮನೆ ಎಲ್ಲೋ ಇರ್ತದೆ, ಪ್ರತಿ ಕ್ಷಣ ನಾವು ತೋಟಗಳಲ್ಲಿ ಕಾವಲು ಕೂತ್ಕೊಂಡಿರೋದಕ್ಕಾಗಲ್ಲ ಟ್ವೆಂಟಿ ಫೋರ್ ಅವರ್ಸು. ಸೊ ಇಷ್ಟ ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಅಟ್ಲೀಸ್ಟು ಒಂದು ಸ್ವಲ್ಪ ಹತೋಟಿಯಲ್ಲಿರ್ತದೆ. ಯಾವುದೋ ನಾಯಿಗಳು ಬಂದು ದೂರದ ಇವಾಗ ನೋಡ್ಬೋದು, ನೋಡ್ತಿರ್ಬೋದು. ಈ ಫೆನ್ಸಿಂಗ್ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಪೇಪರ್ ಹಾಕಿದ್ದಾರೆ. ಈ ಪೇಪರ್ ಹಾಕಿರೋದ್ರಲ್ಲಿ ನೋಡಿ ನಾಯಿಗಳು ತಗತೈ ತಗತೈ ಅಂತ ತುಳಿದಾಡಿರೋದು ಹೆಂಗೈತೆ ನೋಡಿ ಅಲ್ಲಲ್ಲಿ. ಈ ಥರ ಎಲ್ಲ ತೊಂದರೆಗಳು ಬರ್ತದೆ, ಅದನ್ನು ಅವಾಯ್ಡ್ ಮಾಡ್ಕೋಬೋದು. ಯಾರಾದರೂ ಬಂದಾಗ ತಕ್ಷಣ ದೂರೋದಿಲ್ಲ, ಯೋಚನೆ ಮಾಡ್ತಾರೆ. ಯಾವಾಗಾದ್ರೂ ರೇಟ್ ಇರೋವಾಗ ಮಾತ್ರ ದೂರ್ತಾರೆ. ಇನ್ನು ಬೇರೆ ಟೈಮಲ್ಲಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಮಾಮೂಲಿ ಸಣ್ಣ ಸಣ್ಣ ಕಳ್ಳರಿರ್ತಾರೆ, ಅವರು ತಕ್ಷಣ ದೂರೋದಿಲ್ಲ, ಇಂಥ ಕಂಬಿಗಳಲ್ಲೆಲ್ಲ ಕಟ್ ಮಾಡೋಕ್ಕೆಲ್ಲ ಹೋಗೋದಿಲ್ಲ. ಸೊ ಬೇಸಿಕ್ಕು ಪ್ರೊಟೆಕ್ಷನ್ಕ ಒಂದು ಸ್ವಲ್ಪ ಯೂಸ್ಫುಲ್ ಆಗಿರ್ತದೆ ಅಂತ ಅನಿಸ್ತು, ಅದಕ್ಕೆ ಈ ಮಾಹಿತಿ ಕೊಡ್ತಾ ಇದ್ದೀನಿ. ಇನ್ನೇನಾದರೂ ಎಕ್ಸ್ಟ್ರಾ ಡೀಟೇಲ್ಸು ಮತ್ತು ಏನು ರೇಟುಗಳು ಇದೆಲ್ಲ ನಾನು ಅವಾಗ ಯಾವಾಗ ಮಾಡಿಸಿರೋದು, ಅವಾಗ ರೇಟುಗಳು ಕಮ್ಮಿ ಇತ್ತು. ಇನ್ನೇನಾದರೂ ಡೀಟೇಲ್ಸ್ ಬೇಕಾದರೆ ಅವ್ರದ್ದು ವಿಡಿಯೋ ಇದರಲ್ಲೇ ಕ್ಲಿಪ್ಸ್ ಹಾಕಿರ್ತೀನಿ, ಅವ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಥವಾ ವಿಡಿಯೋ ಕ್ಲಿಪ್ಪಲ್ಲಿ ಎಲ್ಲಾದರೂ ಹಾಕಿರ್ತೀನಿ, ನೋಡಿಬಿಟ್ಟು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದೆಲ್ಲ ನಿಮಗೆ ಬಿಟ್ಟಿದ್ದು. ಇದೊಂದು ಮಾಹಿತಿ ಕೊಡೋಕ್ಕೆ ಇವತ್ತು ಬಂದಿದ್ದೆ ನಿಮ್ಮ ಮುಂದೆ. ಮಾಹಿತಿ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್.